ಹಲೋ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಇವತ್ತಿನ ವ್ಲಾಗ್ ಏನಂದ್ರೆ, ನಾವು ನಮ್ಮ ಕಿಟ್ಟಿ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನಾವು ರೆಸಾರ್ಟಿಗೆ ಹೋಗ್ತಿದೀವಿ. ಈಗಾಗಲೇ ನೀವು ನಮ್ದೊಂದು ಕಿಟ್ಟಿ ಪಾರ್ಟಿ ನೋಡಿದ್ರಿ. ಸೊ ಆಲ್ಮೋಸ್ಟ್ ಒನ್ ಇಯರ್ ಇಂದ ಎಲ್ಲಾರ ಮನೇಲೂ ನಾವು ಪಾರ್ಟಿ ಮಾಡ್ಕೊಂಡಿದ್ವಿ. ಸೊ ಈಗ ಫೈನಲಿ ಆಫ್ಟರ್ ಒನ್ ಇಯರ್ ಆಗಿದೆ ಅಲ್ವಾ, ಅದಕ್ಕೆ ಲಾಸ್ಟಿಗೆ ಸೆಲೆಬ್ರೇಟ್ ಮಾಡೋಣ ಅಂತ ನಾವು ರೆಸಾರ್ಟ್ ಬುಕ್ ಮಾಡ್ಕೊಂಡಿದೀವಿ. ನಾವು ಆಲ್ಮೋಸ್ಟ್ ಟ್ವೆಲ್ವ್ ಮೆಂಬರ್ಸ್ ಹೋಗ್ತಾ ಇದ್ದೀವಿ. ಸೊ ಒಂದು ಟಿ ಟಿ ಬುಕ್ ಮಾಡ್ಕೊಂಡು ಈಗ ಒನ್ ಡೇ ಸ್ಟೇ ಮಾಡ್ತಾ ಇದೀವಿ. ಎಲ್ಲರೂ ಫುಲ್ ಎಕ್ಸೈಟೆಡ್ ಆಗಿದ್ದಾರೆ. ಈಗ ನಮ್ಮ ಪ್ಲಾನ್ ಇರೋದು ತುಮಕೂರು ಹತ್ರ ರೆಸಾರ್ಟ್ ಇರೋದು. ನಾವು ಹತ್ರದಲ್ಲೇ ಬುಕ್ ಮಾಡ್ಕೊಂಡಿದೀವಿ, ಜರ್ನಿ ಜಾಸ್ತಿ ಬೇಡ ಅಂತ. ಸೊ ತುಂಬಾ ಟೈಮ್ ಸಿಗುತ್ತೆ ನಮ್ಗೆ ಎಂಜಾಯ್ ಮಾಡ್ಲಿಕ್ಕೆ ಅಂತ. ಫಸ್ಟ್ ತುಮಕೂರಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅದಾದ್ಮೇಲೆ ರೆಸಾರ್ಟ್ಗೆ ಹೋಗ್ತೀವಿ. ರೆಸಾರ್ಟ್ ಅಲ್ಲಿ ಫುಡ್ ಹೇಗಿರುತ್ತೆ, ಅಮ್ಯುನಿಟೀಸ್ ಏನೇನಿರುತ್ತೆ ಎಲ್ಲಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಮತ್ತೆ ತುಂಬಾನೇ ಮಜಾ ಇರುತ್ತೆ ಈ ವ್ಲಾಗ್ ನೀವು ನೋಡಿದ್ರೆ. ಬನ್ನಿ ಈಗ ಹೋಗೋಣಂತೆ. ನಿಮ್ಗೆಲ್ರೂ ಹೆಸರು ಗೊತ್ತೇ ಇರುತ್ತೆ ಆಲ್ರೆಡಿ, ಹಳೆ ಹೊಸ ಎಲ್ರೂ ಜೊತೆಗೆ ಸೇರಿ ಫಸ್ಟ್ ಹೋಗ್ತಿರೋ ಟ್ರಿಪ್ ನಮ್ದು.
ಈಗ ನಾವು ಕಿಟಿ ಗ್ರೂಪ್ ಇಂದ ಎಲ್ಲರೂ ರೆಸಾರ್ಟ್ಗೆ ಹೋಗ್ತಾ ಇದೀವಿ. ಹಾ, ನಾವೆಲ್ಲ ಜೊತೆಗೆ ಸೇರಿ ಫಸ್ಟ್ ಹೋಗ್ತಾ ಇದೀವಿ. ಒಟ್ಟು ಹನ್ನೆರಡು ಜನ ಹೋಗ್ತಾ ಇದೀವಿ.
ತುಂಬಾ ಸರಿ ಪ್ಲಾನ್ ಮಾಡಿ ಫೈನಲಿ ಇವತ್ತು ಎಕ್ಸಿಕ್ಯೂಟ್ ಆಗ್ತಿದೆ.
ಬಾಯ್
S,
Happy journey to jolly jolly ಹಂಗ ಅನ್ಕೋಬಾರೆ, jolly jolly Full jolly ಅಂತ.
hi.
ಬಾಯ್.
Full jolly jolly ಇರುತ್ತೆ ಈ ವ್ಲಾಗು. ನೀವು ಲಾಸ್ಟ್ ತನಕ ನೋಡಿದ್ರೆ ಫುಲ್ ಮಜಾ ಬರುತ್ತೆ.
ಹಾಯ್.
ಹಾಯ್, ಎಲ್ರೂ ಈಗ ಸೆಟಲ್ ಆಗಿದ್ದಾರೆ. ನೀನ್ ಒಬ್ರಿಗೋಸ್ಕರ ಕಾಯ್ತಾ ಇದೀವಿ, ಅವ್ರು ಬಂದ ತಕ್ಷಣ ಹೊರಡೋದೇನೆ.
ಕೊಂಡಲವಾಡ ವೆಂಕಟರಮಣ ಗೋವಿಂದ
ಗೋವಿಂದ
ಕನ್ಯಕಾ ಪರಮೇಶ್ವರಿ ಪಾದಕ್ಕೂ ಸತ್ಯ ಗಣಪತಿ ಕಿ.
ಗೋವಿಂದ ಜೈ. ಎಲ್ರು ಎಷ್ಟ್ ಎಕ್ಸೈಟೆಡ್ ಆಗಿದ್ದೀರಾ?
Super. Hip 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 hip.
hurray! Hurray! ಎಲ್ರಿಗೂ ಖುಷಿ ತಡ್ಕೊಳಕ್ ಆಗ್ತಿಲ್ಲ, ಅಷ್ಟು ಎಕ್ಸೈಟೆಡ್ ಆಗ್ಬಿಟ್ಟು. ರೆಸಾರ್ಟ್ ರೀಚ್ ಆಗಕ್ ಮುಂಚೆ ಇಲ್ಲೇ ಫುಲ್ ಎಂಜಾಯ್ ಮಾಡ್ತಿದ್ದಾರೆ.
ನಮ್ಮೂರಿಂದ ರೆಸಾರ್ಟ್ಗೆ ಜಸ್ಟ್ ಒನ್ ಅವರ್ ಅಷ್ಟೇನೆ. ಸೊ ಆ ಜರ್ನಿಯಲ್ಲೂ ನಾವೆಲ್ಲ ಏನು ಸುಮ್ಮನೆ ಕುತ್ಕೊಳ್ಳಿಲ್ಲ. ಟಿ ಟಿ ಸ್ಟಾರ್ಟ್ ಆಗಿದ ತಕ್ಷಣನೇ ಎಲ್ಲರೂ ಫುಲ್ ಎನರ್ಜೆಟಿಕ್ ಆಗಿ ಡ್ಯಾನ್ಸ್ ಮಾಡಿದ್ದು, ಸಾಂಗ್ಸ್ ಆಡಿಕೊಂಡು ಫುಲ್ ಜರ್ನಿನಂತೂ ಸಖತ್ ಎಂಜಾಯ್ ಮಾಡಿದ್ವಿ.
ನೀನೇ
ಇನ್ನು ರೆಸಾರ್ಟ್ ಹೋಗಕ್ ಮುಂಚೆ ನಾವು ತುಮಕೂರಲ್ಲಿ ಬಾರ್ಲೇನ್ ರೋಡಲ್ಲಿರುವ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಿ ಎಲ್ಲರೂ ಅಮ್ಮನವರ ದರ್ಶನ ಮಾಡ್ಕೊಂಡ್ರು. ಅಮ್ಮನವರಂತೂ ಇಲ್ಲಿ ತುಂಬಾನೇ ಚೆನ್ನಾಗಿದೆ, ತುಂಬಾ ಕಳೆಯಾಗಿದೆ ಅಮ್ಮನವರ ವಿಗ್ರಹ. ಸೊ ನಮ್ಮ ಟ್ರಿಪ್ ಎಲ್ಲ ಚೆನ್ನಾಗಾಗ್ಲಿ ಅಂತ ಇಲ್ಲಿ ಫಸ್ಟ್ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ.
Welcome to Benchkal Resort. Finally ನಾವು ನಮ್ಮ friends ಜೊತೆ ಬಂದ್ಬಿಟ್ಟಿದೀವಿ ರೆಸಾರ್ಟಿಗೆ. ಸೊ ಎಷ್ಟು ಪ್ಲಾನ್ ಮಾಡಿ ಫೈನಲಿ ಒಂದು ಟ್ರಿಪ್ ಸಕ್ಸಸ್ಫುಲ್ ಆಗಿದೆ. ಅದು ಇದು ಹತ್ರ ಇರೋದ್ರಿಂದ ನಾವು ಈಸಿಯಾಗಿ ಪ್ಲಾನ್ ಮಾಡ್ಕೊಂಡು ಬುಕಿಂಗ್ಸ್ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ನಾವು ವೀಕ್ ನಾವು ವೀಕ್ ಡೇ ಬಂದಿರೋದ್ರಿಂದ ರಶ್ ಕೂಡ ಅಷ್ಟಿಲ್ಲ ರೆಸಾರ್ಟಲ್ಲಿ. ಸದ್ಯಕ್ಕೆ ಮೋಸ್ಟ್ಲಿ ನೋಡ್ತಿರಂಗೆ ನಾವು ಟ್ವೆಲ್ ಮೆಂಬರ್ಸ್ ಅಷ್ಟೇ ಇರೋದು ಡಾರ್ಮೆಟ್ರಿ ಸ್ಟೇಯಲ್ಲಿ. ಮೇ ಬಿ ನಾಳೆ ಸ್ಯಾಟರ್ಡೇ ಇದೆ ಅಲ್ಲ, ಜನ ಬರ್ಬೋದು. ಈಗ ಬನ್ನಿ, ಫಸ್ಟ್ಗೆ ನಮ್ಗೆ ಎಂಟ್ರೆನ್ಸ್ ಇಂದ ಈ ಒಂದು ಹೆರಿಟೇಜ್ ಹೋಮ್ ತರ ಕಾಣಿಸ್ತಾರೆ ಅಂತ ನೋಡೋಣ ಹೇಗಿದೆ ಅಂತ. ಬನ್ನಿ ಒಳಗೆ ಹೋಗೋಣ. ಇಲ್ಲಿ ನೋಡಿ, Benchkal Resort ಅಂತ ಹಾಕಿದ್ದಾರೆ. ನಮ್ಗೆ ಎಂಟ್ರಿ ಆಗ್ತಲೇನೆ ಎಂತ ಒಳ್ಳೆ ವೈಬ್ಸು. ಹಳೆ ಕಾಲದಲ್ಲೆಲ್ಲ ನೋಡಿರ್ತೀರ ಈ ತರ ಮನೇನ, ಹಿಂಗ್ ಓಪನ್ ಏರಿಯಾ, ಮಳೆ ಬಂದ್ರಂತೂ ಸಕ್ಕತ್ತಾಗಿರುತ್ತೆ ಈ ಪ್ಲೇಸ್ ಅಲ್ಲಿ ಕುತ್ಕೊಂಡು ಚಿಲ್ ಮಾಡ್ಲಿಕ್ಕೆ. ಇದು ಆಕ್ಚುಲಿ ನಮ್ಗೆ ರಿಸೆಪ್ಷನ್ ಏರಿಯಾ. ಸೊ ಇಲ್ಲಿ ನಮ್ಗೆ ರಿಸೆಪ್ಷನ್ ಏರಿಯಾ ಇದೆ. ನೀವು ಫಸ್ಟ್ ಬಂದ ತಕ್ಷಣ ರೂಮ್ ಬುಕಿಂಗ್ ಆಗಿರುತ್ತಲ್ಲ, ಸೊ ಇಲ್ಲಿ ಬಂದು ನೀವು ಎನ್ಕ್ವೈರಿ ಮಾಡ್ಬೋದು. ಪುಟ್ಟದಾಗಿ ದೇವ್ರ ಮನೆ ಇದೆ, ಎಷ್ಟು ಕ್ಯೂಟ್ ಆಗಿದೆ. ಈಗ ನೋಡಿ, ಇದೆಲ್ಲ ಡಾರ್ಮೆಟ್ರೀಸು. ನಮಗೆ ರೂಮ್ಸ್ ಆ ಕಡೆ ಇದೆ, ಅದು ಆಮೇಲೆ ತೋರಿಸ್ತೀನಿ. ಸೊ ನಾವು ನೀವು ಫ್ಯಾಮಿಲಿ ಹಂಗೆಲ್ಲ ಅಥವಾ ಗ್ರೂಪ್ ಆಫ್ friends ಬಂದರೆ ಸೊ ಇಲ್ಲಿ ಕೊಡ್ತಾರೆ ಡಾರ್ಮೆಟ್ರಿ. ಸೊ ಇದು ನಮಗೆ ಕೊಟ್ಟಿರೋ ಡಾರ್ಮೆಟ್ರಿ ಇದು. ಈಗ ರೂಮಿಗೆ ಹೋಗ್ತಾ ಇದ್ದೀವಿ. ಫುಲ್ ಟಯರ್ಡ್ ಆಗಿಬಿಟ್ಟಿದೆ, ಹೊಟ್ಟೆನೂ ಹಸಿತಾ ಇದೆ. ಸೊ ಲಂಚ್ ಕೂಡ ಇನ್ಕ್ಲೂಡೆಡ್ ಇದೆ ನಮ್ಮ ಪ್ಯಾಕೇಜಲ್ಲಿ. ಸೊ ಲಗೇಜ್ ಇಟ್ಬಿಟ್ಟು ಫಸ್ಟ್ ಊಟ ಮಾಡೋಕ್ಕೆ ಹೋಗಬೇಕು. ಇದು ನಮ್ಮ ಡಾರ್ಮ್, ನೋಡೋಣ ರೂಮ್ಸ್ ಹೇಗಿದೆ ಅಂತ. Welcome to our room. So ಇದೇ ನಾವು ಬುಕ್ ಮಾಡ್ಕೊಂಡಿರೋ ಡಾರ್ಮು. ಬನ್ನಿ ಒಳಗೆ ತೋರಿಸ್ತೀನಿ ಹೇಗಿದೆ ಅಂತ. So ten to fifteen beds available ಇದೆ ಅನ್ಸುತ್ತೆ. ಸ್ವಲ್ಪ ಟೂ ಬೆಡ್ಸ್ ಇದೆ, ಸ್ವಲ್ಪ ಸಿಂಗಲ್ ಬೆಡ್ಸ್ ಇದೆ. ರೂಮ್ ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ ನೋಡ್ಲಿಕ್ಕೆ, ತುಂಬಾ ಲಕ್ಸುರಿಯಾಗಿ ಕೂಡ ಅನಿಸ್ತಿದೆ. ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಎರಡು ವಾಶ್ರೂಮ್ ಅವೈಲೇಬಲ್ ಇದೆ ಇಲ್ಲಿ ನಮ್ಗೆ. ಚೇರ್ಸ್ ಕೊಟ್ಟಿದ್ದಾರೆ, ಸೊ ವಾಟರ್ ಬಾಟಲ್ಸ್ ಇಟ್ಟಿದ್ದಾರೆ, ಮತ್ತೆ ಟಾಯ್ಲೆಟ್ರೀಸು, ಸೋಪು ಎಲ್ಲಾನು ಅವೈಲೇಬಲ್ ಇದೆ. ತುಂಬಾನೇ ಚೆನ್ನಾಗಿದೆ ರೂಮ್ ಆಕ್ಚುಲಿ. ರೂಮ್ ಹೇಗನ್ಸ್ತು? ಸೂಪರ್ ಆಗಿದೆ ಆಕ್ಚುಲಿ. ಎಲ್ರು ಬರ್ತಾ ಇದಾರೆ. ಟಯರ್ಡ್ ಆಗ್ಬಿಟ್ಟಿದ್ದಾರೆ ಎಲ್ಲ. ಫಸ್ಟ್ ಊಟ ಬೇಕು, ಸ್ವಲ್ಪ ಎನರ್ಜಿ. ನೋಡಿ, ಜಾಗಕ್ಕೆ ಜಗಳ ಆಡ್ತಿದ್ದಾರೆ. ಫುಲ್ ಡಾರ್ಮೆಟ್ರಿ ನಮ್ಗೆ ಅಂದ್ರೂನು ಇದ್ ನನ್ಗೆ ಇದ್ ನನ್ಗೆ ಅಂತ ಜಗಳ ಆಡ್ತಿದ್ದಾರೆ. ಇಲ್ಲಿ ಆಕ್ಚುಲಿ ವಾಶ್ರೂಮ್ಸ್ ಅವೈಲೇಬಲ್ ಇದೆ, ಎರಡು ವಾಶ್ರೂಮ್ ಇದೆ.
ಇದು ಒನ್ ವಾಶ್ರೂಮ್, ಇಲ್ಲಿ ಒಂದು ಮಿರರ್ ಅದ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ವಾಶ್ರೂಮ್. ಸೊ ಈ ಡಾರ್ಮೆಟ್ರಿಗೆ ನಮಗೆ two washrooms, around ten to twelve ಪೀಪಲ್ಗೆ ಆರಾಮಾಗಿ ಅಕಾಮಡೇಟ್ ಮಾಡ್ಬೋದು. ಇಲ್ಲಿ ಒನ್ ಟೂ ತ್ರೀ ಗಜಿಬೋಸ್ ಮಾಡಿದ್ದಾರೆ ಕುತ್ಕೊಂಡು ಚಿಲ್ ಮಾಡಲಿಕ್ಕೆ. ಮತ್ತು ಇಲ್ಲೆಲ್ಲ ಗೇಮ್ಸ್ ಇದೆ, ಕಿಡ್ಸಿಗೆ ಗೇಮ್ಸು. ಮತ್ತು ಇಲ್ಲಿ ಮೇಲೆ ಸ್ಕೈ ಸೈಕ್ಲಿಂಗು, ಡ್ರೈ ಗೇಮ್ಸ್ ಇದೆ ಸ್ವಲ್ಪ. ಸೊ ಇದು ನಮ್ಮ ಡಾರ್ಮೆಟ್ರಿ ಆಗಲೇ ತೋರಿಸಿದ್ದು. ಈಗ ಹೋಗ್ತಾ ಇದ್ದೀವಿ. ಈಗ welcome drink ready ಇದೆ ಅಂತ, ಸೊ ಅಲ್ಲಿಗೆ ಹೋಗ್ತಿದ್ದೀವಿ. ವಾಲ್ ಕ್ಲೈಂಬಿಂಗ್ ಕೂಡ ಇದೆ ಇಲ್ಲಿ ನೀವು ನೋಡಿದ್ರೆ. ರೆಸಾರ್ಟ್ ತುಂಬಾ ಚೆನ್ನಾಗಿದೆ, ತುಂಬ ಪೀಸ್ಫುಲ್ ಆಗಿದೆ. ನಾವು ವೀಕ್ ಡೇ ಬಂದಿರೋದಕ್ಕೆ ಯಾರೂ ಇಲ್ಲ. ಇಲ್ಲಿ ಸುತ್ತ ಹಲಸಿನ ತೊಳೆ ಮರಗಳಿದೆ, ಕೆಳಗೂ ಕೂಡ ಕಾಣಿಸುತ್ತೆ ನಮಗೆ ಜಾಕ್ ಫ್ರೂಟ್. ನೋಡಿ ಸ್ಮೆಲ್ ಬರ್ತಿದೆ ಗಿಡದಿಂದನೇ. ಇಲ್ಲಿ ನೋಡಿ ಚಿಕ್ಕದು ನಮಗೆ ಬಾವಿ ಥರ ಇದೆ. ಈಗಿನ ಕಾಲದಲ್ಲಿ ನೋಡೇ ಇರಲ್ಲ ಇದನ್ನು. ಊಟ ಟೂ ಓ ಕ್ಲಾಕ್ ಅಂತೆ, ಆಮೇಲೆ ಊಟ ಇರುತ್ತೆ. ಇವಾಗ ಫಸ್ಟ್ welcome drink. ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ರೆಸಾರ್ಟು, ತುಂಬಾ ಚೆನ್ನಾಗಿದೆ. Cheers. So watermelon juice.
ನಾನು ಹಿಂಗ್ ಮಾಡ್ತೀನಿ.
Cheers.
ನಾವು ಫ್ರೆಶ್ ಅಪ್ ಆದ್ಮೇಲೆ ಊಟ ಮಾಡೋಣ ಅನ್ಕೊಂಡಿದ್ವಿ, ಬಟ್ ಅವ್ರು ಒನ್ ತರ್ಟಿಗೆನೆ ಊಟ ರೆಡಿ ಮಾಡಿಸಿದ್ರು.
So first hot and sour soup, ಇದು ಸಲಾಡ್ ರೆಡಿ ಮಾಡಿದ್ದಾರೆ. ಇಲ್ಲಿ ರೋಟಿ ಮತ್ತು ಗೋಬಿ, ಇದು paneer curry, dal makhani, jeera rice, white rice, rasam ಇಷ್ಟು ರೆಡಿ ಆಗಿದೆ. ಇಲ್ಲಿ ಪಾಪಡು, ಕರ್ಡು, ಉಪ್ಪಿನಕಾಯಿ. ಒಳ್ಳೆ ಸ್ಮೆಲ್ ಬರ್ತದೆ ಊಟ ಮಾಡ್ಲಿಕ್ಕೆ. ಇನ್ನು ಸ್ವೀಟು ಗುಲಾಬ್ ಜಾಮೂನ್ ಇಟ್ಟಿದ್ದಾರೆ ಡೆಸರ್ಟಿಗೆ. ಎಲ್ರೂ ಬಡಿಸ್ಕೊಂತ ಇದೀವಿ. ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಗ್ತಾರೆ. ಸೊ ಈಗ ಒಬ್ಬೊಬ್ಬರೇ ಬರ್ತಾರಂತೆ. ಆಮೇಲೆ ತ್ರೀ ತರ್ಟಿಗೆ ರೈನ್ ಡ್ಯಾನ್ಸ್ ಆನ್ ಮಾಡ್ತಾರೆ, ಅದ್ರಲ್ಲಂತೂ ಫುಲ್ ಮಜಾ ಮಾಡ್ತೀವಿ. ಈಗ ಸ್ವಲ್ಪ ರೀಲ್ಸು ಫೋಟೋಸ್ ಮಾಡೋಣ ಅನ್ಕೊಂಡಿದೀವಿ. ಸೊ ಎಲ್ಲರೂ ರೆಡಿ ಆಗಿದ್ದಾರೆ, ನೋಡೋಣ. ಹಲೋ, ಎಲ್ಲ ಗಾಗಲ್ಸ್ ಹಾಕೊಂಡು ರೆಡಿ ಫುಲ್ ಫೋಟೋಸ್ಗೆ, ರೀಲ್ಸ್ಗೆ.
ಹಾಯ್.
ಮೂವರೇನಾ ರೆಡಿ ಆಗಿರೋದು?
ಇಲ್ಲ, ಬರ್ತಾ ಇದಾರೆ ಎಲ್ಲ ಒಬ್ರಾದ್ಮೇಲೆ ಒಬ್ರು.
ಹೌದಾ? ಹ್ಮ್.
ಅದು ಬ್ಯುಸಿ ಆಗ್ಬಿಟ್ಟಿದ್ದಾರೆ ಎಲ್ಲ ರೆಡಿ ಆಗೋದ್ರಲ್ಲಿ.
ರೆಸಾರ್ಟ್ ಚೆನ್ನಾಗಿದ್ಯಾ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಆಕ್ಚುಲಿ ತುಂಬಾ ಮಿಡಲ್ ಆಫ್ ನೇಚರ್ ಅನ್ಬೋದು, ಸಖತ್ತಾಗಿದೆ.
ಕಾಮ್ ಆಗಿದೆ.
ಬರೀ ನಾವೇ ಇರೋದು ಫುಲ್.
ಹೌದು, ಕಾಮ್ ಆಗಿದೆ.
ಫುಡ್ ತುಂಬಾ ಚೆನ್ನಾಗಿದೆ,
ಹೌದು,
ಸೂಪ್ ಕೊಟ್ಟಿದ್ರು, ಸಕ್ಕದಾಯ್ತು ಸೂಪು.
ಕಾಮಾಗಿದೆ,
ಎಂದೂ ಕುಡ್ದಿರ್ಲಿಲ್ಲ ನಾವು.
ಆಕ್ಚುಲಿ ನಾರ್ತ್ ಇಂಡಿಯನ್ ಚೆನ್ನಾಗಿತ್ತು, ಪನ್ನೀರ್ ಕರಿ.
ಎಲ್ಲ ಫುಡ್ ಚೆನ್ನಾಗಿತ್ತು. ಯಾ ಕರಿ
ಯಾ ಯಾ ಜಾಮೂನ್ ಜಾಮೂನ್ ಸಖತ್ತಾಗಿತ್ತು, ಸಾಫ್ಟ್ ಆಗಿತ್ತು ಜಾಮೂನ್, ಚೆನ್ನಾಗಿತ್ತು.
ಗುಲಾಬ್ ಜಾಮೂನು
ಈಗೆಲ್ಲ ರೀಲ್ಸ್ ಮಾಡಕ್ ಹೋಗೋಣವಾ?
ಹಾ, ರೀಲ್ಸ್ಗೆಲ್ಲ ಪ್ರಿಪೇರ್ ಆಗ್ಬೇಕು, ಇನ್ನ ಅದಕ್ಕೂ ರೆಡಿ ಆಗಿಲ್ಲ, ಸೊ ಪ್ರಿಪೇರ್ ಆಗ್ಬೇಕು.
ಇನ್ನು ನಿಮ್ಗೆ ಗೊತ್ತೇ ಇರುತ್ತೆ, ಲೇಡೀಸ್ ಎಲ್ಲ ಜೊತೆಗೆ ಸೇರಿದ್ರೆ ಫೋಟೋಸು ರೀಲ್ಸ್ ಅಂತೂ ಕಂಪಲ್ಸರಿ. ಇವಾಗ ರೀಲ್ಸ್ ಅಂತೂ ನಾವು ಪ್ರಿಪೇರೇ ಆಗಿರಲಿಲ್ಲ, ಆನ್ the spot prepare ಆಗಿ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಮಾಡಿ ತ್ರೀ ರೀಲ್ಸೇ, ಆದರೆ ಒಂದು ಒಂದು ರೀಲೂ ನಮ್ಗೆ ಆಲ್ಮೋಸ್ಟ್ ತರ್ಟಿ ಮಿನಿಟ್ಸ್ ತೊಗೊಂತು. ಅಲ್ಲೇ ಪ್ರಾಕ್ಟೀಸ್ ಮಾಡಿ, ಇಲ್ಲ ಸಿಂಕ್ ಹೋಗ್ತಾ ಇತ್ತು ಅಥವಾ ಸಾಂಗ್ ಆಫ್ ಆಗ್ತಾ ಇತ್ತು, ಏನೋ ಒಂದು. ಅಂದರೆ ರೀಲ್ಸ್ ಮಾಡೋ ಪ್ರಾಸೆಸ್ ಅಂತೂ ಸಖತ್ ಎಂಜಾಯ್ ಮಾಡಿದ್ವಿ.
छैया छैया चल छैया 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 चल छैया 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 चल छैया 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 चल छैया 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 छैया।
ಇನ್ನು ನೆಕ್ಸ್ಟ್ ನಮ್ಮ ಗ್ರೂಪ್ ಅವ್ರು ಸ್ಟಾರ್ಟ್ ಮಾಡಿದ್ವಿ ಸೇಮ್ ಸಾಂಗಿಗೆ ಪ್ರಾಕ್ಟೀಸ್ ಮಾಡೋಕೆ. ಅಷ್ಟು ಸರಿ ನೋಡಿದ್ರು ಮತ್ತೆ ನಾವು ಕೂಡ ಅದೇ ಮಿಸ್ಟೇಕ್ಸು, ಸಿಂಕ್ ಇಲ್ಲ, ಬಟ್ ಹೆಂಗೋ ಮಾಡಿದ್ವಿ.
ಏನ್ ಚೇಂಜ್ ಮಾಡಿದ್ರಾ? ಹೋಯ್ತು. ಹೆಂಗೆ ನಾವ್ ಹೆಂಗೆ ಮಾಡಿಲ್ಲ, ಇನ್ನ ಒಂದ್ಸತಿ ಮಾಡ್ರಿ ಮತ್ತೆ, ಪ್ರಾಕ್ಟೀಸ್ ಇದು.
ಹಬ್ಬ ಇವಾಗ ರೀಲ್ಸ್ ಫೋಟೋಶೂಟ್ ಎಲ್ಲ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದೀವಿ. ಇವಾಗ ಸ್ವಿಮ್ಮಿಂಗ್ ಪೂಲಲ್ಲಿ ಹೋಗಿ ಬೀಳೋದೆ.
ರೀಲ್ಸ್ ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ. Videos are ready to upload.
ಆದಷ್ಟು ಪೋಸ್ಟ್ ಮಾಡ್ತೀವಿ. ಇಲ್ಲಿ ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲ ಕೂಗ್ಕೊಂತ ಇದ್ದಾರೆ, ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಇಳ್ದ್ಬಿಟ್ಟಿದ್ದಾರೆ. ಕಾಣಿಸಲ್ಲ, ಚೂರ್ ಮುಂದೆ ಹೋಗೋಣ ಅಂತ. ನೋಡಿ ಅಲ್ಲಿಂದನೇ ಸ್ಟಾರ್ಟ್. ನೋಡಿ ಎಲ್ಲ ಫುಲ್ ಕೂಗ್ಕೊಂತ ಇದ್ದಾರೆ. ಇಲ್ಲಿ ರೇನ್ ಡ್ಯಾನ್ಸ್ ಇದೆ. ಮೇ ಬಿ ನಾನು ಸ್ವಲ್ಪ ಲೇಟಾಗಿ ಬಂದೆ, ರೇನ್ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ರೇನೋ ಗೊತ್ತಿಲ್ಲ, ಕೇಳೋಣ ಅಂತ. ಹಾಯ್. ಅಲ್ಲ, ಎಲ್ಲ ಅಡಲ್ಟ್ಸು ಕಿಡ್ಸ್ ಪೂಲಲ್ಲ ಇಳಿಯೋದು. ಎಲ್ಲ ನೋಡಿ ಕಿಡ್ಸ್ ಪೂಲಲ್ಲಿ ಇಳಿದು ಬಿಟ್ಟಿದ್ದಾರೆ.
ಏ ಹೇಳೋಣ ಅವ್ರಿಗೆ, ಅವ್ರಿಗೆ ಹೇಳಿ ರೈನ್ ಇದು ಹಾಕೋದಿಕ್ಕೆ ಬರ್ತಾ ಇದ ನೋಡು.
ಹೇಳು ಹೇಳು.
ಇಲ್ಲಿ ಅವ್ರೆ ಅವ್ರುನು.
ಮನೆನಾ?
कंबल बेवजह ये शर्म का और ना जाने ना, जिद पकड़ के खड़ा है कमबख्त छोड़ना जाने ना। बदतमीज दिल बदतमीज दिल बदतमीज दिल।
ಎಲ್ಲ ಮುಳುಗಿ ಮುಳುಗಿ ಎಲ್ಲರೂ ಕಡೆವರ್ಗು ಕಡೆವರ್ಗು.
ಈಗ ಸ್ನ್ಯಾಕ್ಸಿಗೆ ಬಂದಿದ್ದೀವಿ. ಮೆಣಸಿನ್ಕಾಯಿ ಬಜ್ಜಿ, ಕಾಫಿ, ಟೀ ಎಲ್ಲ ಅರೇಂಜ್ ಮಾಡಿದ್ದಾರೆ. ಹೇಗಿತ್ತು ಎಂಜಾಯ್ಮೆಂಟ್ ಸ್ವಿಮ್ಮಿಂಗ್ ಪೂಲಲ್ಲಿ?
ಸಕ್ಕತ್ತಾಗಿತ್ತು, ಚಳಿ ಚಳಿ ಆಯಿತು, ಸಖತ್ ಎಂಜಾಯ್ ಮಾಡಿದ್ವಿ ಸ್ವಿಮ್ಮಿಂಗ್ ಪೂಲಲ್ಲಂತೂ.
ಸಖತ್ ಎಂಜಾಯ್ ಮಾಡಿದ್ವಿ ಸ್ವಿಮ್ಮಿಂಗ್ ಪೂಲಲ್ಲಿ.
ಮೆಮೊರೇಬಲ್.
ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ ಈಗ. ಆಲ್ರೆಡಿ ಎಲ್ರದ್ದು ವಾಯ್ಸ್ ಹೋಗ್ಬಿಟ್ಟಿದೆ. ನೆಕ್ಸ್ಟ್ ಈಗ ಸ್ನ್ಯಾಕ್ಸ್ ತಿಂದ್ಬಿಟ್ಟು ಎಲ್ಲರೂ ಗೇಮ್ಸ್ ಅರೇಂಜ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಒಂದು ರೌಂಡ್ ಎಲ್ಲ ಗೇಮ್ಸ್ ಆಡ್ಕೊಂಡು ಮಜಾ ಮಾಡೋದು. ಇಲ್ಲಿ ಇಷ್ಟು ಸ್ನ್ಯಾಕ್ಸ್ ಅಂದರೂ ನಾವು ಮತ್ತೆ ಎಕ್ಸ್ಟ್ರಾ ಸ್ನ್ಯಾಕ್ಸ್ ತೊಗೊಂಬಂದಿದ್ದೀವಿ. ಇದು ಸ್ಟಾರ್ ಫ್ರೂಟ್ಸು ಮತ್ತು ಒಗ್ಗರಣೆ ಪುರಿ ಎಲ್ಲ ತಂದಿದ್ದೀವಿ.
Puri
ಇವಾಗ ಸ್ನ್ಯಾಕ್ಸ್ ಬರೀ ಬಜ್ಜಿ ಕೊಟ್ಟಿದ್ರಲ್ಲ, ಬಟ್ ಸ್ವಿಮ್ಮಿಂಗ್ ಪೂಲಲ್ಲಿ ಆಡಿದ್ದಕ್ಕೆ ಟಯರ್ಡ್ ಆಗಿಬಿಟ್ಟಿದ್ದೀವಿ.
ಹೊಟ್ಟೆ ಹಸಿತಾ ಇದೆ, ಸೊ have something.
ಅದಕ್ಕೆ ಚೂರು ಒಗ್ಗರಣೆ ಪುರಿ ತಿನ್ಬಿಟ್ಟು ಸ್ವಲ್ಪ ಗೇಮ್ಸ್ ಎಲ್ಲ ಆಡೋಣ ಅನ್ಕೊಂಡಿದ್ದೀವಿ. ನೋಡಿ ಇಲ್ಲಿ ಎಷ್ಟು ಕಷ್ಟಪಟ್ಟು ಸ್ಟಾರ್ ಫ್ರೂಟ್ಸ್ನ ಕಟ್ ಮಾಡ್ತಿದ್ದಾರೆ ಸಿಂಧು ಅಕ್ಕ, ಅಶ್ವಿನಿ ಆಂಟಿ.
ನೋಡಮ್ಮ,
ಯಾರಾದ್ರೂ ಮಾಡ್ತೀರಾ ಹಿಂಗೆ?
ಇವರೆಲ್ಲ ಕಷ್ಟಪಟ್ಟು ತಿನ್ನಕ್ ರೆಡಿ ಆಗಿದ್ದಾರೆ.
ನೋಡಿ ನೋಡಿ Friends.
I am being seated. Lakshmi ತೋಳಿಲ್ವಾ?
ಹಾಕ್ಕೊಡು.
ಪುರಿ ತಗೊಳ್ಳೋ. ತಿಂದ್ಬಿಡ್ತೀನಿ. ಓಕೆ, ಫಸ್ಟ್ ಮಹಾಲಕ್ಷ್ಮಿ ಅವ್ರಿಗೆ
ಇದಕ್ಕೆ ಖಾರ, ಉಪ್ಪು ಖಾರನು ತಂದಿದ್ದಾರೆ.
ಉದುರಿಸ್ತೀತ ಹಾಕಿರಮ್ಮ.
ಆರೆಂಜ್ ಅಣ್ಣ
ಲಕ್ಷ್ಮಿ ತಗೋ.
ಸಖತ್ತಾಗಿದೆ ಸ್ಟಾರ್ ಫ್ರೂಟು, ಖಾರ ಖಾರವಾಗಿ, ಚಳಿ ಬೇರೆ ಇದೆ, ವೆದರಿಗೆ ಸಖತ್ತಾಗಿ ಅನಿಸ್ತಿದೆ.
ಯಮ್ಮಿ, ಸ್ವೀಟ್ ಸ್ವೀಟು, ಖಾರ ಖಾರ, ಸ್ಪೈಸಿ,
ಟ್ಯಾಂಗಿ
ಸ್ಪೈಸಿ,
ಸೂಪರ್.
ಟ್ಯಾಂಗಿ ಇಲ್ಲ ಅಲ್ವಾ?
ಟ್ಯಾಂಗಿ ಇಲ್ಲ, ಸ್ವೀಟ್ ಚೆನ್ನಾಗಿ.
ಹ್ಮ್ ಹಿಂಗೆ ಏ ಮಾ ಇವಳಿಗೆ
ನೋಡಿ star fruit full star shape.
ನಾವು ನಾಲ್ಕು ಜನ ಇಲ್ಲ.
Actually ಒಂದು ಗೇಮ್ ಆಡಿಸ್ತಿದ್ದಾರೆ, ಎಲ್ಲ ಫೋನ್ಸಲ್ಲಿ ಇಟ್ಟಿದ್ದೀವಿ. ಏನು ಗೇಮ್ ಅಂತ ಹೇಳ್ತಾರೆ ವನಿತಾ ಅಕ್ಕ.
ಜಸ್ಟ್ ಫಾರ್ ಫನ್ನಿ ಗೇಮ್, ಅವ್ರವ್ರ ಹಸ್ಬೆಂಡ್ಗೆ ಫೋನ್ ಮಾಡಿ I love you ಅಂತ ಹೇಳೋದು. ಆ ಕಡೆಯಿಂದ ಏನು ರೆಸ್ಪಾನ್ಸ್ ಬರುತ್ತೋ ನೋಡೋಣ.
ಎಲ್ಲರೂ ಶಾಕ್ ಆಗಿದ್ದಾರೆ,
ಮುದ್ದು ಮಾಡ್ರೆ ಮಾಡ್ತಾರೆ.
ಅದು ಹೇಳೋದು ಬೇಡ ಅಕ್ಕ.
ಎಲ್ಲರೂ ಸರ್ಪ್ರೈಸ್ ಆಗಿದ್ದಾರೆ.
ಎಲ್ಲರೂ ಸರ್ಪ್ರೈಸ್ ಆಗಿದ್ದಾರೆ. ಸ್ವಲ್ಪ ಭಯ ಕೂಡ ಆಗ್ತಿದೆ, ಏನ್ ಹೇಳ್ತಾರೆ ಫೋನ್ ಮಾಡಿದ್ರೆ ಅಂತ ಸಡನ್ ಆಗಿ.
ಅಕ್ಕ ರೆಡಿ ಇದ್ದಾರೆ.
ಸೊ ಫಸ್ಟ್ ಸಿಂಧು ಅಕ್ಕ ಕಾಲ್ ಮಾಡ್ತಿದ್ದಾರೆ
ಸ್ಪೀಕರ್ಗೆ ಹಾಕಿ.
ಹ್ಞೂ, ಹಾಕ್ತೀನಿ.
ನೋಡು.
ಇಲ್ಲಿದೆ ಫೋನ್, ಇಲ್ಲಿದೆ ನೋಡಿ. ಅವ್ರ ಲವ್ ಅಂತ ಗುರುನ್ ತೋರ್ಸೋದು.
ಅವ್ರು ನೋಡಿ ಟ್ಯಾಟೂ ಕೂಡ ಹಾಕ್ಸ್ಕೊಂಡಿದ್ದಾರೆ.
ಹ್ಞೂ, ನಡಿಯಮ್ಮ.
Wow, so much love.
ಯಾರು ನಗ್ಬೇಡಿ, ಏನ್ ಮಾತಾಡ್ತಾರೆ ನಗ್ಬೇಡಿ ಫಾರ್ ಲಾಂಗ್ ಟೈಮ್.
Ring ಆಗ್ತಿದೆ.
ಚಿನ್ನೆ, I love you ಚಿನ್ನೆ.
Okay, first dare completed.
ಯಾಕೆ ಅಂದ್ರು ಫಸ್ಟ್?
Next ಯಾರು? ನೆಕ್ಸ್ಟ್ ಯಾರು?
Next
next ಯಾರು?
ಎಷ್ಟೇ ಟೈಮು?
ಎಲ್ರಿಗೂ ಒಂಥರ ಭಯ.
ನೆಕ್ಸ್ಟ್ ಶ್ರುತಿ.
ಅವ್ರ ಫೋನ್ ಎತ್ತಲ್ಲ ಇದ್ರು ಅದೇ ಏ ಮಾಡಿ.
ನೋಡೋಣ ಮಾಡಿ ಅಕ್ಕ.
ಹಲೋ ರೀ, ಮನೆಗೆ ಬಂದ್ರಾ?
I love you. ಅಷ್ಟೇನಾ? I love you. Hello, I love you. ಎಲ್ಲರೂ ಕಿಚ್ಕೊಂಡ್ಬಿಡುತ್ತೆ.
Hello Jeji, I love you.
Wow!
ಅಷ್ಟೇ.
Wow!
Phone ಎತ್ತಿಲ್ಲ ಅಂತ ಜಗಳ ಆಡ್ಬಿಡ್ದು ಅವನು. ಹಲೋ, ಹಾಂ ಚೇತು, ಎಲ್ಲಿದ್ಯಾ? I love you, I love you.
Game ಆಡ್ಸಿರೋರೇ ಮಾಡ್ತಾ ಇದ್ದಾರೆ phone.
Kruthika ಒಬ್ರು ಬರ್ತಾರ.
Hello, I love you ರೀ.
I love you ರೀ.
ಇಡ್ರಿ ಫೋನು.
ಈಗ ನೆಕ್ಸ್ಟ್ ಗೇಮು.
ಇದು ನನ್ನ ಮಗ ಹೇಳಿದಾನೆ ಸ್ಪೆಷಲ್ ಆಗಿ, ಅಮ್ಮ ನಾಳೆ ರೆಸಾರ್ಟ್ ಹೋಗ್ತಾ ಇದೆಯಲ್ವಾ, ಎಲ್ಲರಿಗೂ ಈ ಗೇಮ್ ಆಡಿಸು, ನಮ್ಮ ಸ್ಕೂಲಲ್ಲಿ ಇದು ಆಡಿಸ್ತಾರೆ ಅಂತ ನನ್ನ ಮಗ ಎಕ್ಸ್ಪ್ಲೇನ್ ಮಾಡಿ ಹೇಳಿದಾನೆ ನನಗೆ. ಗೇಮ್ ಬಂದ್ಬಿಟ್ಟು ರಾಮ ಅಂತ ಹೇಳ್ತೀನಿ ನಾನು, ಅವಾಗ ಹಿಂಗೆ ತೋರಿಸ್ಬೇಕು. ಕೃಷ್ಣ ಅಂತ ಹೇಳ್ತೀನಿ, ಅವಾಗ ಹಿಂಗೆ ತೋರಿಸ್ಬೇಕು.
ಓಕೆ,
ಗೋವಿಂದ ಅಂತ ಹೇಳಿದ್ರೆ ಹಿಂಗೆ ತೋರಿಸ್ಬೇಕು. ಆಂಜನೇಯ ಅಂತ ಹಿಂಗೆ ತೋರಿಸ್ಬೇಕು. ನಾನು ಬೇರೆ ಬೇರೆ ಆಕ್ಷನ್ ಮಾಡ್ಬೋದು. ರಾಮ ಅಂದ್ಬಿಟ್ಟು ಹಿಂಗೆ ತೋರಿಸ್ಬೋದು ನಾನು, ಬಟ್ ಮಾಡೋರು ನಾನು ಏನ್ ಹೇಳ್ತೀನಿ ಅದನ್ನ ಮಾಡ್ಬೇಕು.
ಮಾಡಬೇಕು. Okay
ನಾನು ಗೋ ರಾಮ ಅಂದ್ಬಿಟ್ಟು ಹಿಂಗ್ ತೋರಿಸಿದ್ರೆ ಎಲ್ಲರೂ ಯಾರಾದ್ರೂ ಹಿಂಗ್ ಮಾಡಿದ್ರೆ ಅವ್ರು out.
okay, so intelligence game ಮತ್ತೆ concentration game.
Concentration.
Okay, so let's ಪ್ಲೇನಾ.
Govinda, Anjaneya, Rama, Krishna, Govinda. ಯಾರು ನನ್ನ ನೋಡ್ತಾನೆ ಇಲ್ಲ. This is too much. ನೋಡ್ತಾ ಇಲ್ಲ.
ನೋಡ್ತಾ ಇದ್ದೀನಿ.
ನೆಕ್ಸ್ಟ್ ಗೇಮ್ ಆಡಿಸ್ತಿದ್ದಾರೆ ಚೈತ್ರಕ್ಕ.
ಪಾಸಿಂಗ್ the bottle ಆಡಿಸ್ತಾ ಇದ್ದೀನಿ.
ಓಕೆ
ಡ್ಯಾನ್ಸ್ ಮಾಡ್ಕೊಂತ ಬಾಟಲ್ ಮೂವ್ ಮಾಡಬೇಕು. ಡ್ಯಾನ್ಸು ನಿಲ್ಬಾರ್ದು. ಬಾಟಲ್ ಯಾರ ಕೈಲಿ ಕೊನೆಗೆ ಸ್ಟಾಪ್ ಆಗುತ್ತೋ ಅವ್ರು ಔಟ್.
ಓಕೆ, ಇದು ಸಖತ್ ಫನ್ ಇರುತ್ತೆ. ಸೊ ಎಲ್ಲರೂ ಡ್ಯಾನ್ಸ್ ಮಾಡಬೇಕು. ಸೊ ಎಲ್ಲರೂ ಅಲರ್ಟ್ ಆಗಿರಬೇಕು. Okay, let's get ready.
ಮಧ್ಯ ಮಧ್ಯದಲ್ಲಿ ಸ್ಟೆಪ್ ಹಾಕಮ್ಮ, ಚೆನ್ನಾಗಿದೆ.
Dance ಮಾಡ್ಕೊಂಡು ಪಾಸ್ ಮಾಡಬೇಕು ಬಾಟಲ್ನ. ಔಟ್. ಆ ರಮ್ಯಾಕ ಔಟ್.
ಔಟ್. ಫಾಸ್ಟಾಗಿ ಮೂವ್ ಮಾಡ್ತಿದ್ದಾರೆ ಅಂದ್ರೆ ಇವಾಗ ಔಟ್ ಆಗ್ಬಿಡ್ತಾರೆ ಅಂತ. ಔಟ್. ಅಯ್ಯಯ್ಯೋ. ಏಯ್, so pen gift first winner, second winner Vaishnavi, second prize, third ಇಲ್ಲ. ಈಗ ಡಿನ್ನರಿಗೆ ಬಂದಿದ್ದೀವಿ. ನಮ್ಮ ಪ್ಯಾಕೇಜಲ್ಲಿ ಬ್ರೇಕ್ಫಾಸ್ಟ್ ಇನ್ಕ್ಲೂಡ್ ಆಗಿದೆ, ಲಂಚು ಮತ್ತು ಡಿನ್ನರ್ ಮೂರು ಇನ್ಕ್ಲೂಡ್ ಆಗಿದೆ. ನಾಳೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇರುತ್ತೆ. ಈಗ ಡಿನ್ನರಿಗೆ ಆಲ್ಮೋಸ್ಟ್ ಮಧ್ಯಾಹ್ನ ಏನಿತ್ತಲ್ಲ ಅದೇ ವೆರೈಟೀಸು. ಸೂಪ್ ಬೇರೆ ಇಟ್ಟಿದ್ದಾರೆ, ಕರೀಸ್ ಕೂಡ ಬೇರೆ ಇಟ್ಟಿದ್ದಾರೆ. ಏ ಕ್ಯಾ high veg fried rice. ಈಗ ಬಾನ್ ಫೈರ್ ಆನ್ ಮಾಡಿದ್ದಾರೆ. ಚಳಿಗೆ ತುಂಬ ಚೆನ್ನಾಗಿದೆ ಬಾನ್ ಫೈರ್ ಹತ್ರ chill ಮಾಡೋಕ್ಕೆ.
सेट करो। Simply visit Kotak M F dot com slash Mister S I P और सीखो एस I P के साथ कैसे हो सकते हैं आपके सपने पूरे सिस्टमैटिकली।
song ಕೂಡ ಆನ್ ಮಾಡಿದ್ದಾರೆ. ಸೊ ಎಲ್ಲ ಡಾನ್ಸ್ ಮಾಡೋಣ ಅಂತ ರೆಡಿ ಆಗ್ತಾ ಇದ್ದಾರೆ. ಓ ಮೈ ಗಾಡ್, ಈಗ ತಾನೇ ಸ್ಟಾರ್ಟ್ ಮಾಡಿದ್ರು.
Mutual fund.
So ಸ್ವಲ್ಪ ಡಾನ್ಸ್ ಮಾಡೋಣ ಅಂತ ಎಲ್ಲ. ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಆ್ಯಕ್ಚುಲಿ ನಿನ್ನೆ ಸಖತ್ ಮಜಾ ಮಾಡಿದ್ವಿ. ರಾತ್ರಿ ಇನ್ನೊಂದು ಸ್ವಲ್ಪ ಗೇಮ್ಸ್ ಆಡಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಒನ್ ಓ ಕ್ಲಾಕ್ ಆಯಿತು. ಇವಾಗ ಸಿಕ್ಸಿಗೆ ಆಲ್ರೆಡಿ ಎಲ್ಲ ಎದ್ಬಿಟ್ಟಿದ್ದಾರೆ. ನಿನ್ನೆ ನೀಟಾಗಿ ನಿಮಗೆ ಇಲ್ಲಿ ರೂಮ್ಸ್ ಹೇಗಿದೆ ಅಂತ ತೋರ್ಸೋಕ್ಕೆ ಆಗಿಲ್ಲ, ಮತ್ತು ಪ್ರಾಪರ್ಟಿ ಟೂರ್ ಕೊಡೋಕ್ಕಾಗಿಲ್ಲ. ಇವತ್ತು ನೋಡೋಣ ಅಂತ ಹೇಗಿದೆ ಈ Benchkal Resort ಅಂತ. ಅದ್ರ ಜೊತೆಗೆ ನಮಗೆ ನಿನ್ನೆ ರೈನ್ ಡ್ಯಾನ್ಸ್ ಆನ್ ಮಾಡಿರಲಿಲ್ಲ due to some technical issue. ಇವತ್ತು ಆನ್ ಮಾಡ್ತಿದ್ದಾರೆ. ಸೊ ಇವತ್ತು ಸೆವೆನ್ ತರ್ಟಿಗೆ ಆನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಡ್ರೈ ಗೇಮ್ಸ್ ಕೂಡ ಇದೆ, ಸ್ಕೈ ಸೈಕ್ಲಿಂಗು, ವಾಲ್ ಕ್ಲೈಂಬಿಂಗು, ಸ್ವಲ್ಪ ಲ್ಯಾಡರ್ಸು ಎಲ್ಲ ಇದೆ. ಸೊ ನೋಡೋಣ, ಅದನ್ನು ಆಡಬೇಕು. ಮತ್ತು ನಮಗೆ ಚೆಕ್ಔಟ್ ಕೂಡ ಲೆವೆನ್ ಓ ಕ್ಲಾಕ್ ಇದೆ. ಅಷ್ಟರಲ್ಲಿ ನಾವು ಇದೆಲ್ಲ ಮುಗಿಸ್ಕೊಬೇಕು. ನೋಡೋಣ ಏನೇನು ಮಾಡ್ತೀವಿ ಅಂತ. ಮತ್ತು ಬ್ರೇಕ್ಫಾಸ್ಟ್ ಕೂಡ ಇದೆ ಟೆನ್ ಓ ಕ್ಲಾಕ್ಗೆ. ಫಸ್ಟ್ ಗೇಮ್ಸ್ ಎಲ್ಲ ಆಡ್ಬಿಟ್ಟು ಆಮೇಲೆ ಬ್ರೇಕ್ಫಾಸ್ಟ್ಗೆ ಹೋಗೋದು. ಬನ್ನಿ ಈಗ ಪ್ರಾಪರ್ಟಿ ಹೇಗಿದೆ ಅಂತ ನೋಡೋಣ ಅಂತ. ಈಗ ನಾವು ರೂಮ್ಸ್ ಹತ್ರ ಹೋಗ್ತಿದ್ದೀವಲ್ಲ, ನಮಗೆ ಡಾರ್ಮೆಟ್ರಿ ಇರೋದೇ ಬೇರೆ ಕಡೆ ಮತ್ತು ರೂಮ್ಸ್ ಇರೋದೇ ಬೇರೆ ಕಡೆ. ಸೊ ರೂಮ್ಸ್ಗೆ ಹಿಂಗೆ ನಡ್ಕೊಂಡು ಹೋಗಬೇಕು. ಮಾರ್ನಿಂಗ್ ಎಷ್ಟು ಕಾಮಾಗಿದೆ, ನಮಗೆ ಬರ್ಡ್ಸ್ ಚರ್ಪಿಂಗ್ ಎಲ್ಲ ಕೇಳಿಸ್ತಾ ಇದೆ. ತುಂಬಾ ಪೀಸ್ಫುಲ್ಲಾಗಿದೆ.
ಸ್ವಿಮ್ಮಿಂಗ್ ಪೂಲ್ ನೆನ್ನೆ ಬಂದಿದ್ವಲ್ಲ, ಈಗ ಫೈನಲಿ ರೂಮ್ಸ್ ಹತ್ರ ಬಂದ್ವಿ. ಒಳ್ಳೆ ಅಬ್ರಾಡಿಗೆ ಬಂದಂಗೆ ಅನಿಸ್ತಿದೆ ಇಲ್ಲಿ ಫುಲ್ಲು. ಎಷ್ಟು ಕ್ಯೂಟ್ ಆಗಿದೆ ಅಂದರೆ. ಇಲ್ಲಿ ನಮಗೆ three types of rooms available ಮತ್ತು one type of dormitory stay available ಇದೆ. ಸೊ ಇಲ್ಲಿ ನಿಮಗೆ ಫಸ್ಟ್ ಕಾಣಿಸ್ತಿದೆ ಅಲ್ಲ, ಬ್ರೌನ್ ಕಲರ್ಫುಲ್ ವುಡ್ ಥೀಮಲ್ಲಿ, ಇದು ರಸ್ಟಿಕ್ ರೂಮ್ಸ್ ಅಂತ. ಸೊ ಇದ್ರ ಕಾಸ್ಟು ನಿಮ್ಗೆ ಅರೌಂಡ್ ಫೋರ್ ತೌಸಂಡ್ ಬೀಳುತ್ತೆ with G S T. So ಇದು ರಸ್ಟಿಕ್ ರೂಮ್ಸ್ ಅಂತ. ಇನ್ನು ನೆಕ್ಸ್ಟ್ ನಮಗೆ ಕಾಸಿ ಕ್ಯೂಬ್ ಅಂತ ಕೂಡ ರೂಮ್ಸ್ ಅವೈಲೇಬಲ್ ಇದೆ. ಇದು ಕಾಸಿ ಕ್ಯೂಬ್ ರೂಮ್ಸ್ ಈ ಕಡೆ ಇರೋದಿಲ್ಲ. ಇದು ನಮ್ಗೆ around three thousand five hundred ಬೀಳುತ್ತೆ ಕಾಸಿ ಕ್ಯೂಬ್ ರೂಮ್ಸ್. ನೋಡಿ, ನೆಕ್ಸ್ಟ್ ನಿಮಗೆ ಕಾಣಿಸ್ತಿದಲ್ಲ ರೌಂಡಾಗಿ, ಅದು ಹ್ಯಾಲೋ ಎಸ್ಕೇಪ್ ಅಂತ. ಈ ಹ್ಯಾಲೋ ಎಸ್ಕೇಪ್ ಸ್ವಲ್ಪ ಕಾಸ್ಟ್ಲಿ ಇದೆ ನಿಮ್ಗೆ. ಇದೆರಡಕ್ಕೂ ಕಂಪೇರ್ ಮಾಡಿದ್ರೆ ಅದು ನಿಮ್ಗೆ around four thousand five hundred ಬೀಳುತ್ತೆ. ಮತ್ತು ಡಾರ್ಮೆಟ್ರಿ ಸ್ಟೇ ಬಂದುಬಿಟ್ಟು ಟೂ ತೌಸಂಡ್ ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಈಗ ನಾವು ನಿಮ್ಗೆ ಆಲ್ರೆಡಿ ಇಲ್ಲಿ ಹ್ಯಾಲೋ ಎಸ್ಕೇಪ್ ರೂಮ್ಸ್ ಎಲ್ಲ ತೋರಿಸಿದ್ವಿ ಅಲ್ಲ, ನಿಮಗೆ ಈ ತ್ರೀ ರೂಮ್ಸಲ್ಲಿ ನಿಮ್ಗೆ ಜಾಸ್ತಿ ಪ್ರೀಮಿಯಮ್ ಅಂದರೆ ಈ ಹ್ಯಾಲೋ ಎಸ್ಕೇಪ್ ರೂಮ್ಸೇ. ಇಲ್ಲಿ ನಿಮಗೆ ದೊಡ್ಡ ವಿಂಡೋಸ್ ಇದೆ ಮತ್ತು ನಿಮ್ಗೆ ಹಿಂದೆ ಬೆಟ್ಟದ ವ್ಯೂ ಕೂಡ ಕಾಣಿಸುತ್ತೆ. ಮತ್ತು ಇಲ್ಲಂತೂ ಪಿಕಾಕ್ ಸೌಂಡ್ ಫುಲ್ ಚೆನ್ನಾಗಿ ಜೋರಾಗಿ ಬರ್ತಿದೆ. ಸೊ ನೀವೇನಾದರೂ ಲಕ್ಕಿ ಇದ್ದರೆ ನೀವು ಪಿಕಾಕ್ಸ್ನ ಕೂಡ ಸ್ಪಾಟ್ ಮಾಡ್ಬೋದು. ಅದಾದಮೇಲೆ ನಾನು ಈ ರೆಸಾರ್ಟ್ ಹೇಳ್ದಂಗೆ ಆಗಲೇ ಹೇಳ್ದಂಗೆ ಫುಲ್ಲು ಇಲ್ಲಿ ನಮಗೆ ಜಾಕ್ ಫ್ರೂಟ್ ಮತ್ತು ಮ್ಯಾಂಗೋ ಟ್ರೀಸ್ ಮಧ್ಯೆ ಈ ಒಂದು ರೆಸಾರ್ಟ್ ಇರೋದು. ಇಲ್ಲಿ ನೋಡಿ, ಇಲ್ಲಿ ಮ್ಯಾಂಗೋ ಟ್ರೀಸ್ ಕೂಡ ಕಾಣಿಸ್ತಾ ಇದೆ. ಎಷ್ಟೊಂದು ಮ್ಯಾಂಗೋಸ್ ಕಾಣಿಸ್ತಿದೆ, ಕಿತ್ಕೊಂಡು ತಿನ್ಬೇಕು ಅನಿಸ್ತಿದೆ ನಮಗೆ. ನೀವೇನಾದರೂ one of the best property ಮತ್ತು ಅಫೋರ್ಡಬಲ್ ಪ್ರಾಪರ್ಟಿನ ನೋಡ್ತಿದ್ರೆ, ವೀಕೆಂಡ್ಸ್ ಬಂದು ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ಕೊಂಡ್ರೆ ನೀವು ಆರಾಮಾಗಿ ರೆಸಾರ್ಟ್ನ ಬುಕ್ ಮಾಡ್ಕೋಬೋದು. ನಿಮ್ ನೀವು ಇದರಲ್ಲಿ ಯಾವುದೇ ರೂಮ್ಸ್ ಬುಕ್ ಮಾಡಿಕೊಂಡ್ರು ಕೂಡ ನಿಮಗೆ ಮಧ್ಯಾಹ್ನ ಲಂಚ್ ಅವೈಲೇಬಲ್ ಇರುತ್ತೆ, ಮತ್ತು ರಾತ್ರಿ ಡಿನ್ನರು, ಸಂಜೆ ಹೈ ಟೀ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಇಷ್ಟು ಕೂಡ ಅವ್ರದ್ದೇ ಪ್ಯಾಕೇಜಲ್ಲಿ ಇನ್ಕ್ಲೂಡು. ನಿಮ್ಗೆ ಒಳ್ಳೆ ಆಫರು. ತುಮಕೂರು ಹತ್ರ ಬರಬೇಕು ಅಂದರೆ, ನಿಮ್ಗೆ ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ best one of the best resort ಅಂತಲೇ ನಾನು ಹೇಳ್ತೀನಿ. ಇದು ನೋಡಿ ಹ್ಯಾಲೋ ಎಸ್ಕೇಪ್ ರೂಮ್ಸ್. ಇಲ್ಲಿ ನವಿಲಿದೆ ಅನಿಸುತ್ತೆ, ನವಿಲ್ ಕೂಗ್ತಿದೆ ಸೌಂಡ್. ಸೆಲೆಬ್ರೇಷನ್ಸ್ ಮಾಡ್ಕೊಬೇಕು ಅಂದರೆ, ಆ್ಯನಿವರ್ಸರೀಸು, ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಬೇಕು ಅಂದರೆ ಅದಕ್ಕೂ ಕೂಡ ಸ್ಪೇಸ್ ಇದೆ. ಸೊ ಇಲ್ಲಿ ಸ್ಟೇಜ್ ಥರ ಸೆಟಪ್ ಮಾಡಿದ್ದಾರೆ. ಸೊ ನೀವು ಫ್ಯಾಮಿಲಿ ಮೆಂಬರ್ಸ್ ಬಂದರೆ ಆರಾಮಾಗಿ ಇಲ್ಲಿ ಕುತ್ಕೊಂಡು ನೀವು ಪ್ರೋಗ್ರಾಮ್ನ ಕೂಡ ವಾಚ್ ಮಾಡ್ಬೋದು. ಸೊ ಲೈಟಿಂಗ್ಸ್ ಎಲ್ಲ ಇದೆ. ನೈಟ್ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಇಲ್ಲಿನ ಬ್ಯಾಕ್ ಸೈಡು ಒಳ್ಳೆ ಮೌಂಟೇನ್ ವ್ಯೂ. ನಾವು ಮಾರ್ನಿಂಗ್ ಬಂದಿದ್ದೀವಲ್ಲ, ಒಳ್ಳೆ ಸನ್ರೈಸ್ ಕೂಡ ನೋಡಿದ್ವಿ.
ನಿಮಗೆ ಈ ರೆಸಾರ್ಟಲ್ಲಿ ಪಾರ್ಕಿಂಗ್ ಸ್ಪೇಸಿಗೆ ಕೂಡ ನೀವು ಯೋಚನೆ ಮಾಡೋಂಗೇ ಇಲ್ಲ, ಫುಲ್ ವಿಶಾಲವಾಗಿದೆ ಪಾರ್ಕಿಂಗ್ ಸ್ಪೇಸು. ಮತ್ತು ಈ ರೆಸಾರ್ಟಲ್ಲಿ ನಿಮಗೆ ಡೇ ಔಟ್ ಪ್ಯಾಕೇಜಸ್ ಕೂಡ ಅವೈಲೇಬಲ್ ಇದೆ. ನಿಮಗೆ five to six types of day out package ಇದೆ. ಅದರಲ್ಲಿ ನಿಮಗೆ morning nine to six A M available ಇದೆ, eleven to six A M ಇದೆ. ಸೊ ನೀವು eleven to six A M ತೊಗೊಂಡ್ರೆ ನಿಮಗೆ ಬ್ರೇಕ್ಫಾಸ್ಟ್ ಇರೋದಿಲ್ಲ, ಲಂಚು ಹೈ ಟೀ ಇರುತ್ತೆ, ಮತ್ತು ಎಲ್ಲ outdoor indoor activities plus swimming ಪೂಲ್ನ access ಮಾಡ್ಬೋದು, ಮತ್ತು ರೇನ್ ಡ್ಯಾನ್ಸ್ ಇರುತ್ತೆ. ಸಿಮಿಲರ್ಲಿ ನಿಮಗೆ ಮಧ್ಯಾಹ್ನದಿಂದ ಕೂಡ ಪ್ಯಾಕೇಜ್ ಸ್ಟಾರ್ಟ್ ಆಗ್ತದೆ. So three P M to ten P M package ಕೂಡ ಇದೆ ಡೇ ಔಟ್ ಪ್ಯಾಕೇಜಲ್ಲಿ. ಸೊ ಅದರಲ್ಲಿ ನಿಮಗೆ ಜಸ್ಟ್ ಹೈ ಟೀ ಲಂಚ್ ಇರುತ್ತೆ, ಮತ್ತು same outdoor indoor activities plus ನಿಮಗೆ ಸ್ವಿಮ್ಮಿಂಗ್ ಪೂಲ್ ಮತ್ತು ರೇನ್ ಡ್ಯಾನ್ಸ್ ಆಕ್ಸೆಸ್ ಇರುತ್ತೆ. ಸೊ ನನ್ನ ಒಪಿನಿಯನ್ ಏನಂದರೆ, ನೀವು ಬಂದರೆ ಸ್ಟೇ ಮಾಡಿ, ಆವಾಗೇ ನೀವು ತುಂಬ ಎಂಜಾಯ್ ಮಾಡ್ಬೋದು ರೆಸಾರ್ಟ್ನ. ನೀವು ಡೇ ಔಟ್ ಪ್ಯಾಕೇಜಿಗೆ ಬಂದರೆ ನಿಮ್ಗೆ ಅಷ್ಟು ಟೈಮ್ ಸಿಗಲ್ಲ ಅಂತ ಅನಿಸುತ್ತೆ. ಈಗ ತಿಂಡಿಗೆ ಬಂದಿದ್ದೀವಿ. ಸೊ ತಿಂಡಿಗೆ ಇಡ್ಲಿ, ಚಟ್ನಿ, ವಡೆ, ಸಾಂಬಾರು ಮತ್ತು ಉಪ್ಪಿಟ್ಟಿದೆ. ಎಲ್ಲ ಬಿಸಿ ಬಿಸಿ ಇದೆ. ಕೇಸರಿ ಬಾತ್, ವಾಂಗಿ ಬಾತ್, ಫ್ರೂಟ್ಸ್ಗೆ ವಾಟರ್ಮೆಲನ್ ಇಟ್ಟಿದ್ದಾರೆ, ಮತ್ತು ಬ್ರೆಡ್ ಜಾಮು, ಎಗ್ಸ್ ಇದೆ, ಮತ್ತು ಇಲ್ಲಿ ಕಾಫಿ ಟೀ ಅವೈಲೇಬಲ್ ಇದೆ. ಈಗ ಇನ್ನೇನು ನಾವು ರೆಸಾರ್ಟಿಂದ ಹೊರಡ್ತಿದ್ದೀವಿ. ಎಲ್ಲರೂ ಎಂಜಾಯ್ ಮಾಡಿದ್ರಾ? ಒನ್ ಡೇ ಸಾಕಾಯ್ತಾ?
Next day two day night one day trip.
ನಮ್ಗಂತೂ ಬೋರ್ ಆಗಿದೆ, ಹೋಗೋದಕ್ ಮನ್ಸೇ ಇಲ್ಲ.
ನಮ್ಮ ಟಿ ಟಿ ಬಂದ್ಬಿಟ್ಟಿದೆ, ಹೊರಡ್ಲೇಬೇಕು.
ಒನ್ ಡೇ ಹೇಗ್ ಕಳೀತು ಅಂತಾನೆ ಗೊತ್ತಿಲ್ಲ. ಎಲ್ಲರೂ ಎರಡು ಗಂಟೆ ರಾತ್ರಿವರೆಗೂ ಚೆನ್ನಾಗಿ ಮಜಾ ಮಾಡಿದೀವಿ, ಮಾತಾಡ್ಕೊಂಡು ಗೇಮ್ಸ್ ಆಡ್ಕೊಂಡು.
ಇನ್ನೊಂದ್ ಡೇ ಅಂದ್ರೆ ಎಲ್ಲರೂ
ಹಾ, ಎಲ್ಲರೂ ಇರ್ತೀವಿ.
ಹ್ಞೂ ಅಂದ್ರೆ ಬೇಕಾದ್ರೆ ಈಗ್ಲೇ ಉಳ್ಕೊಂತೀವಿ.
ಬಟ್ ಎಲ್ರಿಗೂ ಇವಾಗ ಹೊರಡೋ ಟೈಮು. ನೆಕ್ಸ್ಟ್ ಟೈಮ್ ಇನ್ನೊಂದು ದೊಡ್ಡ ಟ್ರಿಪ್ ಪ್ಲ್ಯಾನ್ ಮಾಡ್ತೀವಿ. ಸೊ ಈಗ ಬಾಯ್ ಬಾಯ್.